ನಮಸ್ತೆ ಸ್ನೇಹಿತರೆ, ಇಂದಿನ ಈ ಒಂದು ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಘಟಕ ಪರೀಕ್ಷೆ ಎರಡರ ಒಂದು ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಿಂದಿನ ಒಂದು ವಿಡಿಯೋದಲ್ಲಿ ಘಟಕ ಪರೀಕ್ಷೆ ಒಂದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯನ್ನು ತಿಳ್ಕೊಂಡಿದ್ವಿ ಸ್ನೇಹಿತರೆ. ಎರಡು ಪಾಠಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ವಿ. ಹಾಗಾಗಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಮುಂದುವರೆದ ಭಾಗವಾಗಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇಲ್ಲಿ ನೋಡಿ, ಜೂನ್ ತಿಂಗಳಲ್ಲಿ ಆಗಬೇಕಾಗಿರುವಂಥ ಎರಡು ಪಾಠ ಇತಿಹಾಸ ಪರಿಚಯ ಮತ್ತು ಆರಂಭಿಕ ಸಮಾಜ, ಪೌರ ಮತ್ತು ಪೌರತ್ವ, ಈ ಎರಡು ಪಾಠಕ್ಕೆ ಸೇರಿ ಒಂದು ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಿದ್ವಿ. ಅದೇ ರೀತಿ ಇಂದಿನ ಈ ಒಂದು ವಿಡಿಯೋದಲ್ಲಿ ಗ್ಲೋಬ್ ಮತ್ತು ನಕಾಶೆಗಳು, ಭಾರತ ನಮ್ಮ ಹೆಮ್ಮೆ ಎನ್ನುವಂಥ ಈ ಎರಡು ಪಾಠಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಪತ್ರಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಕಠಿಣತೆ ಮಟ್ಟ ಆಧಾರಿತ ಪ್ರಶ್ನೆಗಳ ಹಂಚಿಕೆ, ಪ್ರಶ್ನೆಗಳ ಸ್ವರೂಪದ ಮೇಲೆ ಒಂದು ಬ್ಲೂ ಪ್ರಿಂಟನ್ನು ಹಾಕ್ಕೊಂಡಿದ್ದೀನಿ, ರಚನೆ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಕ್ರಮ ಸಂಖ್ಯೆ, ಪ್ರಶ್ನೆಯ ವಿಧ, ಪ್ರಶ್ನೆ, ಅಂಕ, ಶೇಕಡ. ಇಲ್ಲಿ ಕ್ರಮ ಸಂಖ್ಯೆ ಒಂದರಲ್ಲಿ ನೋಡೋದಾದರೆ ಪ್ರಶ್ನೆ ಯಾವ ರೀತಿಯ ಪ್ರಶ್ನೆ, ಸುಲಭದ ಪ್ರಶ್ನೆಗಳು. ಶೇಕಡ ಎಷ್ಟು ಪರ್ಸೆಂಟನ್ನು ತೊಗೊಂಡಿದ್ದೀನಿ, ನಲವತ್ತೈದು ಪರ್ಸೆಂಟನ್ನು ಸುಲಭ ಪ್ರಶ್ನೆಗಳಿಗೆ ತೊಗೊಂಡಿದ್ದೀನಿ. ಇಪ್ಪತ್ತು ಅಂಕಗಳಿಗೆ ನಲವತ್ತೈದು ಪರ್ಸೆಂಟನ್ನು ತಗೊಂಡ್ರೆ ನಾವು ಎಷ್ಟು ಅಂಕಗಳನ್ನ ಮೀಸಲಿಡಬೇಕು, ಒಂಬತ್ತು ಅಂಕಗಳನ್ನ ನಾವು ಸುಲಭ ಪ್ರಶ್ನೆಗಳಿಗೆ ಮೀಸಲಿಡಬೇಕಾಗತ್ತೆ. ನಂತರ ಕ್ರಮ ಸಂಖ್ಯೆ ಎರಡರಲ್ಲಿ ಸಾಧಾರಣ ಪ್ರಶ್ನೆಗಳ ಬಗ್ಗೆ ತಿಳಿದುಕೊಳ್ಳೋದಾದರೆ ಈ ಸಾಧಾರಣ ಪ್ರಶ್ನೆಗಳಿಗೆ ನಾನು ಶೇಕಡ ಮೂವತ್ತೈದನ್ನು ತಗೊಂಡಿದ್ದೀನಿ. ಶೇಕಡ ಮೂವತ್ತೈದು ಪರ್ಸೆಂಟನ್ನು ನಾನು ಸಾಧಾರಣ ಪ್ರಶ್ನೆಗಳಿಗೆ ತಗೊಂಡಾಗ ಇಪ್ಪತ್ತು ಅಂಕಗಳಿಗೆ ಏಳು ಅಂಕಗಳನ್ನ ನಾನು ಸಾಧಾರಣ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂತೆ ಮೀಸಲಿಡಬೇಕಾಗತ್ತೆ. ನಂತರ ಮೂರನೇ ಕ್ರಮ ಸಂಖ್ಯೆಯಲ್ಲಿ ಕಠಿಣ, ಇದರ ಆಧಾರದ ಮೇಲೆ ನಾನು ಇಪ್ಪತ್ತು ಪರ್ಸೆಂಟನ್ನು ತಗೊಂಡಿದ್ದೀನಿ. ನೂರಕ್ಕೆ ನೂರಕ್ಕೆ ಇಪ್ಪತ್ತು ಪರ್ಸೆಂಟನ್ನು ತಗೊಂಡಾಗ ಇಪ್ಪತ್ತು ಅಂಕಗಳಿಗೆ ನಾಲ್ಕು ಅಂಕಗಳನ್ನ ನಾವು ಕಠಿಣ ಪ್ರಶ್ನೆಗಳಿಗೆ ಮೀಸಲಿಡಬೇಕಾಗತ್ತೆ. ಸೊ ಒಟ್ಟು ಹದಿನಾಲ್ಕು ಪ್ರಶ್ನೆಗಳು, ಇಪ್ಪತ್ತು ಅಂಕಗಳು, ಶೇಕಡ ಹಂಡ್ರೆಡ್. ಸರಿನಾ ಸ್ನೇಹಿತರೆ? ಈಗ ನಾವು ಬ್ಲೂ ಪ್ರಿಂಟನ್ನು ನೋಡೋದಾದ್ರೆ ಇಲ್ಲಿ ಸುಲಭ ಒಂಬತ್ತು ಅಂಕಗಳಿಗೆ ಎಂಟು ಪ್ರಶ್ನೆಗಳನ್ನ ತೆಗೆದಿದ್ದೀನಿ. ಇಲ್ಲಿ ಗಮನಿಸ್ಬೋದು ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಏಳು ಅಂಕಗಳಿಗೆ ಏಳು ಪ್ರಶ್ನೆಗಳು ಆಯಿತು ಸುಲಭದಲ್ಲಿ. ಇನ್ನು ನಮಗೆ ಎರಡು ಅಂಕ ಒಂದು ಪ್ರಶ್ನೆ ಬೇಕಾಗಿದೆ. ನೋಡೋದಾದರೆ ಇಲ್ಲಿ ಭಾರತದಲ್ಲಿರುವ ನಾಲ್ಕು ವಿಶ್ವ ಪರಂಪರೆಯ ತಾಣಗಳನ್ನು ಹೆಸರಿಸಿ ಅನ್ನುವುದು ಸುಲಭಕ್ಕೆ ಸಂಬಂಧಪಟ್ಟಿರುವಂತಹ ಪ್ರಶ್ನೆ. ಈ ಪ್ರಶ್ನೆಯನ್ನು ನಾನು ತೆಗೆಯೋದ್ರ ಮೂಲಕ ಇಲ್ಲಿ ಎಷ್ಟಾಯಿತು? ಏಳು ಅಂಕಗಳಿದ್ದಲ್ಲಿ ಎಂಟು ಒಂಬತ್ತು, ಎರಡು ಅಂಕ ಸೇರಿದ್ರೆ ಒಂಬತ್ತು ಅಂಕಗಳು, ಎಂಟು ಪ್ರಶ್ನೆಗಳು. ಸರಿ ಆಯ್ತಲ್ವಾ? ಒಂಬತ್ತು ಅಂಕಗಳು, ಎಂಟು ಪ್ರಶ್ನೆಗಳು. ನಂತರ ಸಾಧಾರಣವನ್ನು ನೋಡೋದಾದರೆ ನಾವು ಏಳು ಅಂಕಗಳು, ಐದು ಪ್ರಶ್ನೆಗಳು ನೋಡೋದಾದರೆ ಇಲ್ಲಿ ನೋಡಿ, ಇಲ್ಲಿ ಒಂದು ಎರಡು ಮೂರು ಅಂಕಗಳು, ಮೂರು ಪ್ರಶ್ನೆಗಳಾಯಿತು. ಈಗ ನಮಗೆ ಎರಡು ಪ್ರಶ್ನೆ ನಾಲ್ಕು ಅಂಕಗಳು ಸಿಗಬೇಕು. ಇಲ್ಲಿ ನೋಡಿ, ಇಲ್ಲಿ ನಕಾಶೆಗಳ ನಾಲ್ಕು ಉಪಯೋಗಗಳನ್ನು ಪಟ್ಟಿ ಮಾಡಿರಿ ಎನ್ನುವಂಥ ಒಂದು ಪ್ರಶ್ನೆ, ಭಾರತೀಯ ಮೌಲ್ಯಗಳನ್ನು ತಿಳಿಸಿ, ಈ ಎರಡು ಪ್ರಶ್ನೆಯಿಂದ ನಾಲ್ಕು ಅಂಕ, ಅಲ್ಲಿ ಮೂರು ಅಂಕ, ನಾಲ್ಕು ಮೂರು ಏಳು, ಮೂರು ಪ್ರಶ್ನೆ, ಈ ಮೂರು ಪ್ರಶ್ನೆ, ಇಲ್ಲಿ ಎರಡು ಪ್ರಶ್ನೆ, ಎಷ್ಟಾಯಿತು? ಒಟ್ಟಾರೆ ಐದು ಪ್ರಶ್ನೆಗಳು, ಏಳು ಅಂಕಗಳು ಆದವು ಸ್ನೇಹಿತರೆ. ನೆಕ್ಸ್ಟ್ ನೋಡೋದಾದರೆ ನಾವೀಗ ಕಠಿಣಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ. ಇದರಲ್ಲಿ ಭಾರತದ ನಕ್ಷೆ ಬಿಡಿಸಿ ಪ್ರಾಕೃತಿಕ ವಿಭಾಗಗಳನ್ನು ವಿವಿಧ ಬಣ್ಣಗಳಿಂದ ತುಂಬಿರಿ, ಕಠಿಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ.
ಅಂದಂಗೆ ಸ್ನೇಹಿತರೆ, ಇದರಲ್ಲಿ ನಾನು ಮರುಸಿಂಚನದ ಪ್ರಶ್ನೆ ಯಾವುದು ಅನ್ನೋದನ್ನು ತೋರಿಸಲಿಲ್ಲ, ತೋರಿಸ್ಬಿಡ್ತೀನಿ. ಅಹಿಂಸೆಯನ್ನು ಪ್ರಬಲ ಅಸ್ತ್ರವನ್ನಾಗಿ ಇಟ್ಟುಕೊಂಡು ಭಾರತಕ್ಕೆ ಸ್ವತಂತ್ರ ತಂದು ಕೊಟ್ಟವರು ಡ್ಯಾಶ್ ಅಂತಿದೆಯಲ್ಲ, ಇದೊಂದು ಮರುಸಿಂಚನಕ್ಕೆ ಸಂಬಂಧಪಟ್ಟಂಥ ಒಂದು ಅಂಕದ ಪ್ರಶ್ನೆ. ಮತ್ತು ಇಲ್ಲಿ ಕೊನೆಯದಾಗಿ ಏನಿದೆಯಲ್ಲ, ಭಾರತದ ನಕ್ಷೆ ಬಿಡಿಸಿ ಪ್ರಾಕೃತಿಕ ವಿಭಾಗಗಳನ್ನು ವಿವಿಧ ಬಣ್ಣಗಳಿಂದ ತುಂಬಿರಿ ಎನ್ನುವಂಥದ್ದು, ಇದು ಕೂಡ ಒಂದು ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂಥ ನಾಲ್ಕು ಅಂಕದ ಪ್ರಶ್ನೆ. ಇಲ್ಲಿ ನಾಲ್ಕು ಅಂಕಗಳು, ಇಲ್ಲಿ ಒಂದು ಅಂಕ, ಒಟ್ಟಾರೆ ಐದು ಅಂಕ ನೋಡ್ಬೋದು ಇಲ್ಲಿ. ಇಲ್ಲಿ ನೋಡಿ ಸ್ನೇಹಿತರೆ, ಭಾರತದ ನಕ್ಷೆ ಬಿಡಿಸಿ ಪ್ರಾಕೃತಿಕ ವಿಭಾಗಗಳನ್ನು ವಿವಿಧ ಬಣ್ಣಗಳಿಂದ ತುಂಬಿರಿ, ಈ ಒಂದು ಪ್ರಶ್ನೆ ಮರುಸಿಂಚನಕ್ಕೆ ಸಂಬಂಧಪಟ್ಟಿರುವಂಥದ್ದು. ಚಟುವಟಿಕೆ ಹಾಳೆ ಇಪ್ಪತ್ತೊಂದು. ಒಂದು ಪ್ರಶ್ನೆಯನ್ನು ನೋಡೋದಾದರೆ ಈ ಒಂದು ಪ್ರಶ್ನೆಯನ್ನು ನಾನು ಒಂದು ಅಂಕಕ್ಕೆ ತೆಗೆದಿದ್ದೀನಿ.